ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂದರೆ ಮಸ್ಸೊಪ್ಪು ಸಾರು. ಈ ಸಾಂಬಾರು ಅಂದರೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಫಸ್ಟಿಂದನೂ ಅಷ್ಟೇ, ನನ್ನ ಕಾಲೇಜ್ ಡೇಸಿಂದ ಮತ್ತು ಸ್ಕೂಲ್ ಡೇಸಿಂದ ಕೂಡ ಈ ಸಾಂಬಾರು ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ತುಂಬ ಇಷ್ಟ ನನಗೆ.
ಇಷ್ಟನಾ?
ನಿನಗೆ?
ನನಗೆ ಇದು ತುಂಬ ಇಷ್ಟ.
ನಿಮಗೂ ಇಷ್ಟನಾ? ಸೊ ಬನ್ನಿ, ಆ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಇದು ಯಾವುದಾದ್ರೂ ಫಂಕ್ಷನ್ಸ್ಗೂ ಮಾಡ್ಬೋದು, ಯಾವುದಾದ್ರೂ ಹಬ್ಬಕ್ಕೂ ಮಾಡ್ಬೋದು, ಲೈಕ್ ಒಂಥರ ಚೆನ್ನಾಗಿರತ್ತೆ ಅನ್ಬೋದು. ನಾನು ಯಾವುದಾದ್ರೂ ಹಬ್ಬಕ್ಕೆ ಇದೇ ಥರ ಮಾಡ್ತಾಯಿರ್ತೀನಿ.
ಇದು ನನಗೆ ಇಷ್ಟ.
ನಿಂಗೂ ಇಷ್ಟನಾ ಚಿನ್ನಿ? ಹಾಂ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಇದು ಇಷ್ಟ.
ನಾನು ಆಗಲೇ ಹೇಳ್ದಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಮ್ಮ, ನಿಮಗೆ ಇಷ್ಟ.
ನಾನು ಇಷ್ಟನಾ? Thank you friends. First ಏನು ಮಾಡಿದ್ದೀನಿ ಅಂದರೆ, ನಾನಿಲ್ಲಿ ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ.
ನಂದಿರು. ಸುಮ್ಮನೆ ನಂದಿ.
ಮತ್ತು ಇವತ್ತಿನ ಈ ಸಾಂಬಾರನ್ನ ನಾನು ಯಾವುದೇ ಥರ ಮಿಕ್ಸಿ ಮಾಡ್ತಾಯಿಲ್ಲ. ಇದಕ್ಕೆ ನಾನು ಪಾಲಕ್ ಸೊಪ್ಪು, ಎಲ್ಲ ಥರ ಸೊಪ್ಪು, ಇದು ಸಬಾಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಕೂಡ ಹಾಕಿದ್ದೀನಿ.
ಫೈರ್. ಶಬಾಷ್ ಕೊಟ್ಟೆ. ಕೆಂಪು ಹಸು.
ಎಲ್ಲಿ ಕಾಣಿಸ್ತಾ ಇಲ್ಲ ಅದು.
ಇದು ನನ್ನ.
ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು ನೋಡಿ ಇಲ್ಲಿ ಇದೆ ಮೆಂತ್ಯ ಸೊಪ್ಪು, ಎಲ್ಲ ಥರ ಸೊಪ್ಪು ಕೂಡ ಹಾಕಿದ್ದೀನಿ.
ನನ್ನ ತೋಂಗ್ ಹೋಗಕ್ಕೆ.
ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ಫಸ್ಟ್ ನೋಡೋಣ. ಫಸ್ಟ್ ನಾನಿಲ್ಲಿ ಬೇಳೆ ಹಾಕಿದ್ದೀನಿ. ನೆಕ್ಸ್ಟು ಗಾಯ್ಸ್, ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಖಾರ ಪುಡಿ ಹಾಕ್ಕೋಬೋದು.
ಅಮ್ಮ, ಇದು ಯಾಕೆ?
ನೆಕ್ಸ್ಟು 3 ಟೊಮೊಟೊ, ಬೆಳ್ಳುಳ್ಳಿ.
ಇಲ್ಲ.
ನನಗೆ ಕಾಯಿ ಸಾಂಬಾರಲ್ಲಿ ತುಂಬ ಇಷ್ಟ ಆಗುತ್ತೆ, ಸೊ ಹಾಗಾಗಿ ಹಾಕ್ತಾಯಿದ್ದೀನಿ.
ನಿಂಗೆ ಇಷ್ಟ.
ಇಷ್ಟನ್ನು ಕೂಡ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದರೊಳಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕಾಯಿ. ಮತ್ತು ಇಲ್ಲಿ ಬಂದರೆ ಈ ಸಾಂಬಾರಿಗೆ ನಾನು ಜಾಸ್ತಿ ಟೊಮೊಟೊ ಹಾಕ್ತೀನಿ ಅನ್ಬೋದು. ಯಾಕೆಂದರೆ ಇದಕ್ಕೆ ನಾನು ಹುಣ್ಸೆಹಣ್ಣು ಹುಳಿ ಯೂಸ್ ಮಾಡಲ್ಲ. ಕೆಲವೊಬ್ಬರು ಹುಣ್ಸೆಹಣ್ಣು ಹುಳಿ ಕೂಡ ಯೂಸ್ ಮಾಡ್ತಾರೆ, ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಇದರೊಳಗೆ ಆಲ್ಮೋಸ್ಟು 7 ಟೊಮೊಟೊ ಇತ್ತು, ಸೊ 7 ಟೊಮೊಟೊ ಹಾಕಿದ್ದೀನಿ.
ನಿಂಗೆ ಇಷ್ಟ. ಇದು ನಂಗೆ ಇಷ್ಟ.
ಯಾಕೆ ಅಂದರೆ ತುಂಬ ಟೇಸ್ಟಾಗಿ ಆಗತ್ತೆ ಫ್ರೆಂಡ್ಸ್.
ಅಮ್ಮ, ನಂಗೆ ಇಷ್ಟ.
ಆಮೇಲೆ ಇನ್ನೊಂದು ಏನಂದರೆ, ಈ ಸಾಂಬಾರು ಮಾಡೋದ್ರಿಂದ ಕ್ವಿಕ್ಕಾಗಿ ಆಗುತ್ತೆ ಅನ್ಬೋದು, ಲೇಟ್ ಆಗಲ್ಲ.
ಇದು ನಿಂಗೆ ಇಷ್ಟ.
ಸೊ ಎಲ್ಲ ಸೇರಿಸಿ ಈ ಥರ ಹಾಕ್ಬಿಟ್ಟು ಕೂಗಿಸ್ಕೊಂಡು ಒಗ್ಗರಣೆ ಹಾಕಿದ್ರೆ ಮುಗೀತು, ಬೇಗನೆ ಆಗುತ್ತೆ, ಕ್ವಿಕ್ಕಾಗಿ ಆಗತ್ತೆ ಗೈಸ್. ಅದಕ್ಕೆ ನನಗೆ ಈ ಸಾಂಬಾರು ಮೇ ಬಿ ಇಷ್ಟ ಅನಿಸುತ್ತೆ, ತುಂಬ ಇಷ್ಟ.
ಇಷ್ಟ ನಿಂಗೆ. ನಿಂಗೆ ಇಷ್ಟ.
ನೀವು ಇದಕ್ಕೆ ಯಾವುದಾದ್ರೂ 2 ಥರ ಸೊಪ್ಪು ಕೂಡ ಹಾಕ್ಬೋದು. ನಾನು ಹಾಕಿರೋ ಇಷ್ಟ, ನಾನು ಹಾಕಿರೋ ಸೊಪ್ಪೇ ಹಾಕಬೇಕು ಅಂತ ಏನಿಲ್ಲ ಗಾಯ್ಸ್, ನಿಮ್ಗೆ ಇಷ್ಟ ಬಂದಂಗೆ ನೀವು ಯೂಸ್ ಮಾಡ್ಕೋಬೋದು ಸೊಪ್ಪು ಕೂಡ.
ಅಮ್ಮ, ನಿಂಗೆ ಇಷ್ಟ. ಇದು ನಂಗೆ ಇಷ್ಟ.
ನಾನು 3-4 ಥರ ಹಾಕಿದ್ದೀನಿ. ಓಕೆ, ಸೊ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಬೇಕು, ವಾಶ್ ಮಾಡ್ಕೊಂಡು ಹಾಕ್ತೀನಿ. ಈಗ ನನ್ನ ಹತ್ರ ಇಲ್ಲಿ ನಾನು ನೋಡಿ, ಇಲ್ಲಿ ಈ ಒಂದು ಪ್ಲೇಸಲ್ಲಿ ನಾನು ಏನಂತಾರೆ ಇದಕ್ಕೆ, ಕೊತ್ತಂಬರಿ ಸೊಪ್ಪು ಎಲ್ಲ ಇಲ್ಲೆಲ್ಲ ಹೆಚ್ಚ್ತಿರೋದ್ರಿಂದ ಸ್ವಲ್ಪ ಮೆಸ್ಸಿಯಾಗಿದೆ. ಕೊತ್ತಂಬರಿ ಸೊಪ್ಪನ್ನ ಈ ರೀತಿಯಾಗಿ ಇಟ್ಕೋತೀನಿ. ಯಾಕೆಂದರೆ ನಮ್ಮ ಮನೇಲಿ ಫ್ರಿಜ್ ಇಲ್ಲದೆ ಇರೋ ಕಾರಣ ಈ ರೀತಿಯಾಗಿ ಇಟ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ಬೇಗ ಹಾಳಾಗಲ್ಲ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚಾಕ್ತೀನಿ. ವೆಯ್ಟ್ ಗಾಯ್ಸ್, ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂದರೆ ಕೊತ್ತಂಬರಿ ಸೊಪ್ಪು ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಫ್ರೆಶ್ ಆಗಿದೆ. ಸೊ ಕೊಡ್ತೀನಿ ಈಗ ಮತ್ತೆ ಇದೊಂದು ಕಟ್ಟು ನಾನು ಅದೇ ಥರ ಮಡ್ಚಿಡ್ತೀನಿ. ಸಾಕು ಒಂದು ಕಟ್ಟು ಇದಕ್ಕೆ. ಒಂದು ಕಟ್ಟು ಜಾಸ್ತಿನೇ ಆಗತ್ತೆ, ಬಟ್ ನಾನು ಏನಕ್ಕೂ ಬೇಡ ನಮ್ಮ ಮನೆಗೆ ಸುಮ್ಮನೆ ಇದ್ದರೆ ವೇಸ್ಟ್ ಆಗುತ್ತೆ ಅಂತ ನಾನು ಒಂದು ಕಟ್ಟು ಹಾಕ್ತಿದ್ದೀನಿ. ಅಷ್ಟೊಂದು ನೆಸೆಸಿಟಿ ಇರಲ್ಲ, ಸ್ವಲ್ಪ ಹಾಕಿದ್ರೂ ಸಾಕು. ಫ್ರೆಂಡ್ಸ್, ನಾನು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಕೂಡ ಇಲ್ಲಿ ಹೆಚ್ಚಿ ಇದಕ್ಕೆ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣ ಕೆಚ್ಕೊಂಡಿದ್ದೀನಿ, ಯಾಕೆಂದರೆ ಇದನ್ನು ನಾನು ಯಾವುದೂ ಮಿಕ್ಸಿ ಮಾಡಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣ ಕೆಚ್ಚಿದ್ದೀನಿ. ಈ ಸಾಂಬಾರು ಮಿಕ್ಸಿ ಮಾಡದೆ ಹಾಗೇ ಇದ್ರೇ ಟೇಸ್ಟು. ಫ್ರೆಂಡ್ಸ್, ನೆಕ್ಸ್ಟ್ ನಾನಿಲ್ಲಿ ಅರಿಶಿನ ಪೌಡ್ರು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ನೋಡಿ ಒಂದು ಚೊಂಬು ಹಾಕ್ತಾಯಿದ್ದೀನಿ ಅಷ್ಟೇ. ಫಸ್ಟ್ ನಾನು ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ ನಾನು. ಇದನ್ನು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3 ವಿಷಲಂತೂ ಕೂಗಿಸ್ಕೋತೀನಿ ನಾನು. ಕೂಗಿಸ್ಕೊಂಡು ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಇಷ್ಟೇ ಅಲ್ಲ, ಇದಕ್ಕಿನ್ನೂ ಇದೆ. ಆ ಒಗ್ಗರಣೆ ಹಾಕಿ ಉಪ್ಪು ಹಾಕಬೇಕು. ನೀವೇನಾದರೂ ಹುಣ್ಸೆಹಣ್ಣು ಯೂಸ್ ಮಾಡ್ತೀರಂದರೆ ಇದ್ರೊಳಗೆ ಒಂಚೂರು ಹಾಕಿ. ಮತ್ತು ನಾನಿದು
ಅಮ್ಮ, ಹಿಂಗೆ ಉಣ್ಬೇಕು,
ಏನು ಉಣ್ಬೇಕಪ್ಪ?
ಹಿಂಗೆ ಉಣ್ಬೇಕು.
ಹೌದಾ ಬಂಗಾರಿ, ಚಿನ್ನ ಬಂಗಾರಿ ನೀನು.
ಹ್ಞೂ, ಹಿಂಗೆ ಹಿಂಗೆ ತಿನ್ಬೇಕು.
ಹಂಗೆ ತಿನ್ಬೇಕಾ? ಇನ್ನೂ ಆಗಿಲ್ಲ ಅದು ತಿನ್ನೋಕ್ಕೆ. ಓಕೆ ಗೈಸ್, ಇದೆಲ್ಲ ನಾನು ಕೂಗಿಸ್ಕೊಂಡು ಸಿಗ್ತೀನಿ. ಓಕೆ ಗಾಯ್ಸ್, ಇದು ಚೆನ್ನಾಗಿ ಬೆಂದಿದೆ. ಈ ರೀತಿ ನೀವು ಸಾರಿನ ಚಮಚದಲ್ಲೇ ಮಾಡ್ಬೋದು, ಅಥವಾ ಮಸಿಯೋದಿದ್ರೆ ಮಸಿಯೋದ್ರಲ್ಲೂ ಕೂಡ ಮಾಡ್ಬೋದು. ನಾನು ಅದೆಲ್ಲ ಯಾಕೆ ಮತ್ತೆ ಬೆಳಗೋದು ಅಂತ ಸಾರಿನ ಚಮಚದಲ್ಲೇ ಮಾಡ್ತಾಯಿದ್ದೀನಿ.
ಅಮ್ಮ ಸೋಸಮ್ಮ, ಸೋಸು.
ಹಾಂ, ಅಪ್ಪ ಆಗೈತೆ ಮಗನೇ, ಅಪ್ಪ ಐತೆ
ಹಾಂ ಹ್ಞೂ, ಸೋಸು.
ನೋಡಿ. ಈಗ ಬನ್ನಿ ಹೋಗಿ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆಯಲ್ಲಿ ಮಾಡಿ. ನೆಕ್ಸ್ಟು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ ಎಣ್ಣೆ ಕಾದ್ಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೂ ಕೂಡ ಹಚ್ಚಿಟ್ಕೊಂಡಿದ್ದೆ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಗೈಸ್, ನೆಕ್ಸ್ಟ್ ನಾನಿಲ್ಲಿ ಕುಕ್ಸ್ ಇಟ್ಕೊಂಡಿದ್ನಲ್ಲ ಕುಕ್ಕರಲ್ಲಿ, ಅದನ್ನು ಇದ್ರೊಳಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನೆಕ್ಸ್ಟ್ ನಾನಿಲ್ಲಿ ಒಂದು ಚೊಂಬು ನೀರು ಹಾಕಿದ್ದೀನಿ. ಮತ್ತು ಇದು ನಿಮಗೆ ಗಟ್ಟಿ ನೋಡ್ಕೊಳ್ಳಿ, ಇಷ್ಟು ಸಾಕಂದರೆ ಸಾಕು. ನಾನಿದು ಚೆನ್ನಾಗಿ ಇನ್ನೂ ಸ್ವಲ್ಪ ಬೇಕು, ಸೊ ಹಾಗಾಗಿ ಫುಲ್ ನೀರು ಹಾಕಿ ಚೆನ್ನಾಗಿ ಬೇಯಿಸ್ತೀನಿ. ಅಟ್ಲೀಸ್ಟ್ ಹಿಂಗಾದರೂ ಇರಬೇಕು. ನೆಕ್ಸ್ಟ್ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ ಗಾಯ್ಸ್, ನೆಕ್ಸ್ಟು ನೀವು ಇಷ್ಟನ್ನೇ ಒಲೆ ಮೇಲೆ ಇಟ್ಕೊಂಡು ಊಟ ಮಾಡಿದ್ರೂ ಆಗತ್ತೆ, ಸಾಂಬಾರು ಪುಡಿ ಏನು ಹಾಕ್ದೆ. ಸೊ ನಾನಿದು ನಿಮ್ಗೆ ಆಪ್ಷನಲ್ಲಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. MTR ಹಾಕಿ, ಬೇರೆದು ಹಾಕಬೇಡಿ.
ಅಮ್ಮ ನಿನ್ನೆಲ್ಲ ಹೊಸದ.
ಒರೆಸಿದ್ದೀನಿ. ಈ ಸಾಂಬಾರು ಪೌಡ್ರು ನಂಗೆ ತುಂಬ ಇಷ್ಟ ಆಗತ್ತೆ, ಸೊ ತುಂಬ ಟೇಸ್ಟ್ ಆಗುತ್ತೆ ಅಂತಲೇ ಅನ್ಬೋದು.
ಅಮ್ಮ ಕಾಯಿ ತುಳಿತೀನಿ.
ನಾನಿವಾಗ ಇದನ್ನು ಫಸ್ಟ್ ಒಂದು ಹಾಕಿ ನೋಡ್ತೀನಿ, ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಹಾಕ್ತೀನಿ, ಅದು ಸಖತ್ತಾಗಿರುತ್ತೆ, ಏಕೆಂದರೆ ಸ್ವಲ್ಪ ಇರುತ್ತೆ. ಬನ್ನಿ ಇವಾಗ ಇದನ್ನು ಹಾಕೋಣ. ನಾನು ಆಗಲೇ ಹೇಳಿದೆ MTR ಹಾಕಿ ಅಂತ. ನಿಮ್ಮ ಮನೇಲಿ ಇದಿಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ. ನೀವು ಮನೇಲಿ ಇಟ್ಕೊಂಡಿರ್ತೀರ ಅಲ್ವಾ, ಮಾಮೂಲಿ ತರಕಾರಿ ಸಾಂಬಾರಿಗೆ ಮಾಡಿ ಮನೇಲೇ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನೂ ಕೂಡ ನೀವು ಹಾಕ್ಬೋದು. ಬಟ್ ಒಂದು ಸ್ವಲ್ಪ ಹಾಕಿದ್ರೆ ಟೇಸ್ಟಾಗಿರುತ್ತೆ. ಲೈಕ್ MTR ಹಾಕಿದ್ರೆ ಟೇಸ್ಟಾಗಿರುತ್ತೆ, ನೀವು ಮನೇಲಿ ಮಾಡಿದ್ರೂ ಟೇಸ್ಟಾಗಿರುತ್ತೆ. ಇದಕ್ಕೆ ಮುದ್ದೆ, ಹಪ್ಳ, ಮುದ್ದೆ ಮಾಡ್ಕೋಬೇಕು, ಇಲ್ಲ ಅನ್ನ, ಬಿಸಿ ಬಿಸಿ ಅನ್ನ ಹಪ್ಳ ಮಾಡ್ಕೊಂಡು ತಿಂತಾಯಿದ್ರೆ ಗಾಯ್ಸ್ ಸಖತ್ತಾಗಿರುತ್ತೆ ಅಂತಲೇ ಅನ್ಬೋದು. ಈಗ ನೆಕ್ ನೋಡ್ತೀನಿ ತಡೀರಿ ನಾನು. ಗಾಯ್ಸ್, ಏನಂದರೆ ನಂಗೆ ಸ್ವಲ್ಪ ಸಾಂಬಾರು ಪುಡಿ ಜಾಸ್ತಿನೇ ಇರಬೇಕು. ಟೇಸ್ಟ್ ನೋಡಿದೆ, ಸ್ವಲ್ಪ ಜಾಸ್ತಿ ನೀರು ಹಾಕಿರೋದ್ರಿಂದ ಇನ್ನೊಂದು ಸ್ವಲ್ಪ ಹಾಕಬೇಕು. ಸೊ ಹಾಗಾಗಿ ನಾನಿಲ್ಲಿ 3 ಹಾಕ್ತಾಯಿದ್ದೀನಿ. ನಿಮ್ಮ ಇಷ್ಟ. ಕೆಲವೊಬ್ರು ಈ ರೆಸಿಪಿಗೆ ಸಾಂಬಾರೇ ಹಾಕಲ್ಲ, ಸಾರಿ ಸಾಂಬಾರು ಪೌಡ್ರೇ ಹಾಕಲ್ಲ, ಹಾಗೆ ಮಾಡ್ತಾರೆ. ಬಟ್ ನಾನು 3 ಪೌಡ್ರ್ ಹಾಕಿದ್ದೀನಿ. ಈಗ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಇದನ್ನು 2 ಡೇಸ್ 3 ಡೇಸ್ ಇಟ್ಕೊಂಡು ಕೂಡ ತಿನ್ಬೋದು. ಬೇಯಿಸ್ತಾ ಬೇಯಿಸ್ತಾ ತುಂಬ ಟೇಸ್ಟ್ ಆಗುತ್ತೆ. ಬನ್ನಿ ಇವಾಗ ಇದನ್ನು ಬೇಯಿಸೋಣ. ರುಚಿ ನೋಡ್ಕೊಳ್ಳಿ, ಉಪ್ಪು ಗಿಪ್ಪೆಲ್ಲ ಇಷ್ಟೇ ಗಾಯ್ಸ್.
ಆಮೇಲೆ ಬಿಚ್ಚಮ್ಮ.
ಫ್ರೆಂಡ್ಸ್ ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಮೇಲ್ಗಡೆ ಏನು ನೊರೆ ಇದೆಯಲ್ಲ, ನೊರೆ ಏನು ಇರಬಾರ್ದು, ಅಲ್ಲಿ ತನಕನೂ ಚೆನ್ನಾಗಿ ಕುದಿಸಿ ಟೇಸ್ಟಾಗುತ್ತೆ. ಸಾಂಬಾರು ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟ್ ಆಗುತ್ತೆ. ಒಂದು ನೆನ್ಪಿಟ್ಕೊಳ್ಳಿ. ನಾನು ಬಸ್ಸಾರು ಜಾಸ್ತಿ ಕುದಿಸಲ್ಲ, ಅದು ಬಿಟ್ಟರೆ ತರಕಾರಿ ಸಾರು ಈ ಥರ ಸೊಪ್ಪು ಸಾರೆಲ್ಲ ಚೆನ್ನಾಗಿ ಕುದಿಸ್ತೀನಿ. ಫ್ರೆಂಡ್ಸ್ ನೋಡಿ, ಈ ಸಾಂಬಾರು ನಾವು 5 ಮಿನಿಟ್ಸಲ್ಲೇ ಮಾಡ್ಬೋದು. ಆರಾಮಾಗಿ ಎಲ್ಲ ಹೆಚ್ಕೊಂಡು ಕುಕ್ಕರ್ ಒಳಗೆ ಹಾಕಿ ಅದನ್ನ ಹಾಗೆ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕೋದಷ್ಟೇ. ಬೇರೆ ಸಾಂಬಾರಾದರೆ ಮಿಕ್ಸಿ ಎಲ್ಲ ಮಾಡಬೇಕು, ಸುಮ್ಮನಿರು, ಮಿಕ್ಸಿ ಎಲ್ಲ ಮಾಡಬೇಕು. ಸೊ ಇದು ಬೆಸ್ಟ್ ಅಂತ ಅಂತೀನಿ. ನನಗೆ ತುಂಬ ಟೇಸ್ಟಾಗೂ ಇರುತ್ತೆ, ನಂಗೆ ತುಂಬ ಇಷ್ಟ ಕೂಡ ಹೌದು. ಇನ್ನೊಂದು ಥರ ನಾವು ಉಳ್ಸೊಪ್ಪು ಅಂತಾರೆ ಹಳ್ಳಿ ಕಡೆ, ಅದು ಇನ್ನೊಂದು ಥರ ಮಾಡ್ಬೋದು. ಅಂದರೆ ಕಾಳೆಲ್ಲ ಹಾಕಿ ಮಾಡ್ತಾರೆ. ಆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ.
ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. I hope ನಿಮ್ಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.